ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸುವಂತ ಅಪರಾಧಿ ಯಾರು? ಬಹುಶಃ ಇದು ಸಹ ಒಂದು ಎಸ್ ಆರ್ ನೋ ರೌಂಡ್ ತರನೇ ಒಂದು ಟಾಸ್ಕ್ ಅಥವಾ ಚಟುವಟಿಕೆ ಅನ್ಸುತ್ತೆ. ಸುದೀಪ್ ಸರ್ ಒಂದೊಂದು ಸ್ಟೇಟ್ಮೆಂಟ್ ಕೇಳ್ತಾ ಹೋಗ್ತಾರೆ. ಮನೆಯಲ್ಲಿರುವ ಅಷ್ಟು ಸ್ಪರ್ಧಿಗಳಲ್ಲಿ ಆ ಸ್ಟೇಟ್ಮೆಂಟ್ಗೆ ಯಾರು ಸೂಕ್ತ ಅಂತೇಳಿ, ಆ ಸ್ಟೇಟ್ಮೆಂಟ್ಗೆ ಅವ್ರ ಹೆಸರೇ ಯಾಕೆ ಬರ್ದೆ ಅಂತ ಸೂಕ್ತ ಕಾರಣಗಳು ಅವ್ರಿಗೆ ಕೊಟ್ಟಿರುವಂತ ಸ್ಲೇಟ್ ಅಲ್ಲಿ ಬರು ತೋರಿಸ್ಬೇಕು. ಸುದೀಪ್ ಸರ್ ಕೇಳುವಂತ ಸ್ಟೇಟ್ಮೆಂಟ್ಗೆ ಮನೆಯ ಸ್ಪರ್ಧಿಗಳು ಸ್ಟೇಟ್ಮೆಂಟ್ ಒಬ್ರು ಪರನೇ ಬಂದ್ರೆ ಅಂತವರ ಫೋಟೋವನ್ನು ಬೆಂಕಿಲಿ ಹಾಕ್ಬೇಕು. ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸುವಂತ ಅಪರಾಧಿ ಯಾರು ಅಂತ ಸುದೀಪ್ ಸರ್ ಕೇಳಿದ್ದಾರೆ. ರಕ್ಷಿತಾ ಹಾಗೂ ಕಾವ್ಯನ ಸೇರಿ ಆಲ್ಮೋಸ್ಟ್ ಎಲ್ಲಾ ಜನರು ಸಹ ಗಿಲ್ಲಿ ಹೆಸರೇ ಬರೆದಿದ್ದಾರೆ. ಕೆಲವೊಬ್ಬರನ್ನು ಬಿಟ್ಟು ಕೆಲವೊಬ್ರು ಅದಕ್ಕೆ ಕಾರಣನೂ ಕೊಡ್ತಾರೆ. ಧನುಷ್ ಅವರು ಗಿಲ್ಲಿ ಅವರು ಕಾಮಿಡಿನ ಒಬ್ಬರನ್ನ ಕೆಳಗಾಕಿ ತಾನ್ ತಮಾಷೆ ಮಾಡೋದಂತ ಹೇಳ್ತಿದ್ದಾರೆ. ಅಶ್ವಿನಿ ಅವರು ಹೇಳೋದು, ಗಿಲ್ಲಿಯವರು ನನ್ನ ಬಗ್ಗೆ ತಿಳ್ಕೊಂಡು ನಾನು ಯಾವ್ದಕ್ಕೆಲ್ಲ ಟ್ರಿಗರ್ ಆಗ್ತೀನಿ, ಆ ವಿಷಯಕ್ಕೆಲ್ಲ ಕೋಪ ಬರ್ಸ್ಬಹುದು, ನನ್ನನ್ನು ಹೇಗೆ ಕಾಲೆಳೆದ್ರೆ ಸಿಟ್ಟು ಬರುತ್ತೆ ಅಂತ ತಿಳ್ಕೊಂಡು ಅದನ್ನು ಬಳಸ್ತಾ ಇದ್ದಾನೆ ಅಂತ ಅನಿಸುತ್ತೆ. ಕಾವ್ಯ ಹೇಳೋದು, ಗಿಲ್ಲಿಯವರು ಮನೆಯಲ್ಲಿರುವವರು ಯಾರ ಹೆಸರನ್ನ ತಗೊಂಡು ಕಾಲೆಳ್ತಿರ್ತಾನೋ ಅಥವಾ ರೇಗಿಸ್ತಿರ್ತಾನೋ ಅವರಿಗೆ ಪರ್ಸನಲ್ ಆಗಿ ಹರ್ಟ್ ಆಗಿರೋದು ಅಥವಾ ನೋವಾಗಿರುವುದನ್ನು ನಾನು ನೋಡಿದ್ದೀನಿ ಅಂತ ಸುದೀಪ್ ಸರ್ ಕೇಳಿದಂತ ಸ್ಟೇಟ್ಮೆಂಟ್ಗೆ ಉತ್ತರ ಕೊಡ್ತಿದ್ದಾರೆ. ಬೇಕಂತಲೇ ಬೇರೆಯವರ ಮನಸ್ಸನ್ನು ನೋಯಿಸುವ ಅಪರಾಧಿ ಯಾರು ಎಂದು ಸುದೀಪ್ ಸರ್ ಕೇಳಿದ ಸ್ಟೇಟ್ಮೆಂಟ್ಗೆ ಮನೆಯಲ್ಲಿರುವಂತ ಒಂದಿಷ್ಟು ಜನ ಗಿಲ್ಲಿ ಇದಕ್ಕೆ ಸೂಕ್ತ ಎಂದು ಹೇಳಿದ್ದಕ್ಕೆ, ಇವ್ರು ಹೇಳಿದಂತ ಸ್ಟೇಟ್ಮೆಂಟ್ಗೆ ಗಿಲ್ಲಿ ಹೇಳ್ತಾನೆ, ನಿಮ್ ಬಗ್ಗೆ ಇರುವ ಸತ್ಯವನ್ನು ಕಾಮಿಡಿ ರೂಪದಲ್ಲಿ ಹೇಳ್ತಿದ್ದೀನಿ, ಅದು ಒಬ್ರನ್ನ ಕೆಳಗಿಟ್ಟು ಕಾಮಿಡಿ ಮಾಡೋದು ಹೇಗಾಗುತ್ತದೆ? ಯಾಕೆಂದ್ರೆ ನಿಮ್ಗಳ ಬಗ್ಗೆ ನಿಮ್ ಮುಂದೆನೆ ತಮಾಷೆ ಕೇಳ್ತಾ ಇರ್ತೀನಿ, ನೀವು ಸಹ ಆಗ ನಗಾಡ್ತೀರಿ. ಈಗ ಬೇರೆಯವ್ರ ತರ ಎಲ್ಲೋ ಮೂಲೆಯಲ್ಲಿ ಕುಂತ್ಕೊಂಡು ಯಾರ ಬಗ್ಗೆನೋ ಮಾತಾಡೋದು, ಒಂದು ವೇಳೆ ನಿಮಗೆ ಆಚೆ ಹೋದ ಮೇಲೆ ಅವ್ರು ಹಿಂಗ್ ಮಾತಾಡಿದ್ದು ಅಂತ ನಿಮಗ್ ಗೊತ್ತಾದ್ರೆ ಅವರು ಈ ತರ ಮಾತಾಡಿದ್ರಂತ ನಿಮ್ಗಳಿಗೆ ಬೇಜಾರಾಗಲ್ವಾ? ಇರೋದನ್ನ ಇದ್ದಂಗೆ ಹೇಳ್ತೀನಿ, ಆದರಿಂದ ನಿಮ್ಗಳಿಗೆ ಆ ತರ ಅನಿಸಿರಬಹುದು, ಒಬ್ಬರನ್ನ ಕೆಳಗಿಟ್ಟು ಕಾಮಿಡಿ ಮಾಡ್ತಾನೆ ಅಂತ ನಿಮಗನಿಸಿರಬಹುದು.